ಏನ್ ಸಮಾಚಾರ, ಆರಾಮಿದ್ಯಾ?
ನೀನೇ ಹೇಳಪ್ಪ, ಏನ್ ಬೇಕು?
ಏನಾರ ಏನ್ ಯೋಚನೆ ಮಾಡ್ತೀವಿ?
ನಮ್ ಏರಿಯಾದಲ್ಲಿ ಬೀದಿ ನಾಯಿಗಳ ಹಾವಳಿ ಆಗ್ಬಿಟ್ಟಿದೆ ಕಣೋ. ಸಣ್ಣ ಸಣ್ಣ ಹುಡುಗರು ಆಟ ಆಡಕ್ಕೆ ತೊಂದ್ರೆ ಆಗ್ತಾ ಇದೆ. ಅದು ಐತಲ್ಲ, ಏನ್ ಹೇಳ್ಬೇಕು, ಒಂದೊಂದ ಎರಡೆರಡ ನೀರಿನ ಸಮಸ್ಯೆ ಇದೆ. ಯಾರ ಹತ್ರ ಹೋಗಿ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಅದಕ್ಕೊಂದೇ ಒಂದ್ ಪರಿಹಾರ, ರಿಯಾಜ್ ಅಣ್ಣ ಹತ್ರ ಹೋಗ್ಬೇಕು.
ಯಾವ ಮುಖ ತಗೊಂಡ್ ಹೋಗ್ತೀವಿ? ಎಲೆಕ್ಷನ್ ಬೇರೆ ಸಪೋರ್ಟ್ ಮಾಡಿಲ್ಲ, ಏನ್ ಮಾಡ್ಬೇಕು?
ಆ ತರ ಏನು ಯೋಚನೆ ಮಾಡ್ಬೇಡ, ಅವನ್ ಸ್ವಾರ್ಥಿ ಅಲ್ಲ. ಹೋದ್ರೆ ಕೆಲ್ಸ ಆಗತ್ತೆ, ಹೋಗ ನಡಿ.
ಹೋಗೋಣ.
ನಡಿ.
ಹೇಳಿದ ಕೆಲಸ ಆಗೈತಲ್ಲೋ? ನೀನ್ ಮಾಡ್ಕೊಡ್ತೀನಿ ಇನ್ನೊಂದ್ಸತಿ ನಿನ್ಗೆ ಏನಾರ ಇರ್ಲಿ ಬಾ, ನನ್ನ ಹತ್ರ ಮಾಡ್ಕೊಡ್ತೀನಿ. ಅಕ್ಕತ್ತು ನಾನು ಹೇಳ್ತೀನಿ ಅವ್ರಿಗೆ. ನೀನ್ ಹೋಗ್ ನಿನ್ ಕೆಲಸ ಮಾಡ್ಕೊ.
ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ. ಮತ್ತೇನಪ್ಪ ದೊಡ್ಡ ಮನುಷ್ಯರ?
ಅಣ್ಣ, ಹೆಂಗ್ ಹೇಳ್ಬೇಕಂತಾನೆ ಅರ್ಥ ಆಗ್ತಿಲ್ಲ.
ನಾನು ಹೇಳ್ತೀನಿ, ನಾ ಏರಿಯಾದಲ್ಲಿ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ. ಬೀದಿ ನಾಯಿ ಸಮಸ್ಯೆ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ನೀರ್ ಟೈಮ್ ಟು ಟೈಮ್ ಬರಾಕತ್ತಿಲ್ಲ. ಆ ತರ ಪರಿಸ್ಥಿತಿ ಸರಿಯಾಗಿಲ್ಲ. ಇವ್ರ ಏರಿಯಾದಲ್ಲಿ ಹಿಂಗೆ ಆಗ್ತಿರೋದು ನೋಡ್ರಿ.
ಕೌನ್ಸಿಲರ್ ಹೇಳಿದ್ರೆ ಸ್ವಲ್ಪನೂ ಕೆಲಸ ಮಾಡ್ತಿಲ್ಲ ಅಣ್ಣ. ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಿಲ್ಲ.
ಅದಕ್ಕೋಸ್ಕರ ಹೇಳಿ ಕರ್ಕೊಂಡ್ ಬಂದೀನಿ, ಮಾಡಿಸ್ತಾರಂತ. ನೋಡ್ರಿ, ನೀವೇ ನೋಡ್ಬೇಕು.
ಅಲ್ಲಪ್ಪ, 500,000ಕ್ಕೆ ಮಾರಾಟ ಆಗ್ತಿರಲ್ಲ ನೀವು. ಅರೆ ಎಜುಕೇಟೆಡ್ ಹುಡುಗರು ನೀವು, ದುಡ್ಡಿಗೋಸ್ಕರ ನೀವು ಅವ್ರ ಹಿಂದೆ ಅಡ್ಡಾಡಿ ಅವ್ರ ಹಿಂದೆ ಸುತ್ತಾರಿ ಏನ್ ಮಾಡಿದಾರ ಅವರು?
ಅದೇ ಅಣ್ಣ, ನಾವ್ ಮಾಡಿರೋ ತಪ್ಪು.
ನೋಡ್ರಪ್ಪ, ಈ ಸತಿ ನಾನ್ ಪವರ್ನಾಗ ಇರ್ಲಿ ಬೀಳ್ಲಿ, ನಾನ್ ನಿಮ್ ಜೊತೆಗಿರ್ತೀನಿ, ನಿಮ್ ಕೆಲ್ಸ ನಾನ್ ಮಾಡ್ಕೊಡ್ತೀನಿ. ನೀವು ಆರಾಮು ಟೆನ್ಷನ್ ತಗೋಬೇಡ್ರಿ, ಹೋಗ್ರಿ, ನಮ್ ಜೊತೆಗಿರ್ರಿ ಯಾವತ್ತರ ಇರ್ಲಿ.
ಆಯ್ತಣ್ಣ.
ಆಯ್ತಣ್ಣ.
ಈ ಸತಿ ಹೆಂಗಾರ ಮಾಡಿ ಅಣ್ಣನ್ ಗೆಲ್ಸ್ಬೇಕು.
ಆಯ್ತು ಕಣ, ಕೆಲ್ಸನ ಈ ಸತಿ.
ಸ್ನೇಹಿತರೆ, ಈ ವಿಡಿಯೋವನ್ನು ತಾವೆಲ್ಲ ನೋಡಿರ್ಬೋದು. ಇದರಲ್ಲಿ ಒಂದು ಸಂದೇಶವಿದೆ. ಅದು ಏನಂದ್ರೆ, ನಾವೆಲ್ಲ ಎಲೆಕ್ಷನ್ಗಳಲ್ಲಿ 500 ಅಥವಾ 1000 ರೂಪಾಯಿ ತಗೊಂಡು ತಮಗೆ ತಾವೇ ಮಾರಾಟ ಮಾಡ್ತೀವಿ. ಆದ್ರೆ ಯಾರಿಗೂ ಗೆಲ್ಸ್ತೀವಿ, ಆ ವ್ಯಕ್ತಿ ಗೆದ್ದ ಮೇಲೆ ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಮತ್ತೆ ಯಾವುದೇ ತರಹದ ಕೆಲಸನೂ ಕೂಡ ಮಾಡೋದೇ ಇಲ್ಲ. ಹಾಗಾಗಿ ತಮ್ಮ ವಾರ್ಡಿನಲ್ಲಿ ಅಥವಾ ತಮ್ಮ ಏರಿಯಾದಲ್ಲಿ ಯಾವ ವ್ಯಕ್ತಿ ಕೆಲಸ ಮಾಡುತ್ತಾನೋ, ಯಾವ ಅಭ್ಯರ್ಥಿ ಇದೆಯೋ ಅಂತಹ ಅಭ್ಯರ್ಥಿಯನ್ನು ತಾವು ಮತವನ್ನು ಹಾಕಿ ಗೆಲ್ಲಿಸ್ಬೇಕು. 5 ವರ್ಷ ಕಾಲ ನಿಮ್ಮ ಜೊತೆ ಇರ್ತಾನೆ, ನಿಮಗಾಗಿ ಕೆಲಸ ಮಾಡ್ತಾನೆ. ಹಾಗಾಗಿ ಯೋಚನೆ ಮಾಡಿ ತಮ್ಮ ಅಮೂಲ್ಯವಾದ ಮತವನ್ನು ಆ ವ್ಯಕ್ತಿಯನ್ನೇ ಹಾಕಿ.